ಸೊನ್ನೆ ರನ್ಗೆ ಎರಡು ವಿಕೆಟ್. ಇಂಗ್ಲೆಂಡ್ ಆರುನೂರ ಅರವತ್ತೊಂಬತ್ತು ರನ್ನನ್ನು ಬಾರಿಸಿತ್ತು, ಭಾರತದಿಂದ ಮುನ್ನೂರ ಹನ್ನೊಂದು ರನ್ ಲೀಡ್ನಲ್ಲಿತ್ತು. ಇಂತಹ ಸಂದರ್ಭ ಬಂದಾಗ ಭಾರತದ ಅಭಿಮಾನಿಗಳು ಕೂಡ ಆಸೆ ಬಿಟ್ಟಿದ್ರು, ಖಂಡಿತವಾಗಿಯೂ ಭಾರತ ಇದರಲ್ಲಿ ಸೋಲುತ್ತೆ, ಕೇವಲ ಸೋಲೋದು ಮಾತ್ರ ಅಲ್ಲ, ಇನ್ನಿಂಗ್ಸ್ ಮೂಲಕ ಸೋಲುತ್ತೆ ಅಂತ ಬೇರೆ ಯಾರೂ ಅಲ್ಲ, ನಾವೆಲ್ಲ ಅಂದುಕೊಂಡಿದ್ವಿ ಈ ಮ್ಯಾಚನ್ನು ಗೆಲ್ಲೋದಕ್ಕಾಗೋದಿಲ್ಲ. ಅದರಲ್ಲೂ ಕೂಡ ಸೊನ್ನೆ ರನ್ಗೆ ಎರಡು ವಿಕೆಟ್ಗಳು ಬಿದ್ದಾಗ ಕೊನೆಯ ದಿನದಲ್ಲಿ ಪಿಚ್ ಯಾವ ರೀತಿ ವರ್ತನೆ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಹೀಗಾಗಿ ಕೊನೆಯ ದಿನದಲ್ಲಿ ಕೂಡ ಇಂಗ್ಲೆಂಡ್ ಬೌಲರ್ಗಳು ಭಾರತದ ಬ್ಯಾಟ್ಸ್ಮನ್ಗಳನ್ನು ಆಲ್ಔಟ್ ಮಾಡ್ತಾರೆ. ಒಂದು ಕಡೆ ಇಂಜುರಿ, ಮತ್ತೊಂದು ಕಡೆ ಆಟಗಾರರ ಅಲಭ್ಯತೆ, ಇದೆಲ್ಲ ಕಾಡ್ತಾ ಇತ್ತು. ಇದ್ರ ನಡುವೆ ಸೊನ್ನೆ ರನ್ಗೆ ಎರಡು ವಿಕೆಟ್ಗಳು ಕೂಡ ಹೋಗಿತ್ತು. ಮುನ್ನೂರ ಹನ್ನೊಂದು ರನ್ ಅನ್ನುವಂಥ ಲೀಡನ್ನ ಕೂಡ ಭಾರತಕ್ಕೆ ಹತ್ತಿರ ಬರೋದಕ್ಕಾಗೋದಿಲ್ಲ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಕೊನೆಯ ದಿನದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತೆ. ಗಿಲ್ ನಾಯಕನ ಸ್ಥಾನದಲ್ಲಿ ನಿಂತುಕೊಂಡು ತಂಡವನ್ನ ಮುನ್ನಡೆಸಿ ಸೆಂಚುರಿ ಬಾರಿಸಿದ್ರು. ಮತ್ತೊಂದು ಕಡೆ ಕೆ ಎಲ್ ರಾಹುಲ್ ಎಂದಿನಂತೆ ಗೋಡೆಯಂತೆ ನಿಂತು ಭಾರತ ತಂಡವನ್ನು ರಕ್ಷಣೆ ಮಾಡೋದಕ್ಕೆ ನಿಂತು ಬಿಟ್ಟಿದ್ರು. ಹೀಗೆ ಈ ಇಬ್ಬರು ಆಟಗಾರರು ಭಾರತಕ್ಕೊಂದು ಸ್ಟ್ಯಾಂಡ್ ಅನ್ನ ತಂದುಕೊಟ್ರೆ, ಇಲ್ಲ ಇನ್ನಿಂಗ್ಸ್ ಮೂಲಕ ಸೋಲೋದಕ್ಕೆ ಆಗೋದಿಲ್ಲ, ಅದಕ್ಕೆ ತುಂಬ ಕಷ್ಟಪಡಬೇಕು ಇಂಗ್ಲೆಂಡ್ ಅಂತ ಯೋಚನೆ ಮಾಡಿದರೆ, ಅವರು ಔಟ್ ಆದ ನಂತರ ಬಂದಂಥ ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿಬಿಟ್ರು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ, ಭಾರತ ಇಲ್ಲಿ ಡ್ರಾ ಮಾಡಿಕೊಂಡಿದ್ದಲ್ಲ, ಭಾರತ ನಿಜವಾಗಿಯೂ ಈ ಪಂದ್ಯದಲ್ಲಿ ಗೆದ್ದಿದೆ. ಕಾರಣ, ಭಾರತ ಆಲ್ಮೋಸ್ಟ್ ಸೋತೆ ಬಿಡ್ತು ಎನ್ನುವಂಥ ಸಂದರ್ಭದಲ್ಲಿ ಮ್ಯಾಚನ್ನು ಡ್ರಾ ಮಾಡಿಸಿದೆ. ಮತ್ತೊಂದು ಕಡೆ ಇಂಗ್ಲೆಂಡ್ ಪಂದ್ಯವನ್ನ ಗೆದ್ದೇ ಬಿಟ್ವಿ ಅನ್ನುವಂಥ ಸಂದರ್ಭದಲ್ಲಿ ಮ್ಯಾಚನ್ನು ಡ್ರಾ ಮಾಡಿಸಿ ಒಂದು ರೀತಿ ಸೋತಿದೆ. ಇಂಗ್ಲೆಂಡ್ನಲ್ಲಿ ಆ ಫ್ರಸ್ಟ್ರೇಷನ್ ಕಾಣಿಸ್ತಾ ಇತ್ತು. ಅದರಲ್ಲೂ ಇಂಗ್ಲೆಂಡ್ನ ಕ್ಯಾಪ್ಟನ್ ಸ್ಟೋಕ್ಸ್ ಮುಖದಲ್ಲಿ ಅದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರಸ್ಟ್ರೇಷನ್. ಕೊನೆಯ ದಿನದಲ್ಲ ಬಾಲಿಂಗ್ ಮಾಡ್ತಾ ಇದ್ರಲ್ಲ, ಆ ಸಂದರ್ಭದಲ್ಲಿ ಕಾಣಿಸ್ತಾ ಇತ್ತು. ಅದರಲ್ಲೂ ಒಂದು ಸಂದರ್ಭ ಬರುತ್ತೆ, ಸ್ಟೋಕ್ಸ್ ಬಂದು ಹ್ಯಾಂಡ್ ಶೇಕ್ ಮಾಡ್ತಾರೆ, ಸಾಕು ಡ್ರಾ ಮಾಡ್ಕೊಳ್ಳೋಣ ಅಂತ. ಅದು ಕೂಡ ಎಂತಹ ಸಂದರ್ಭದಲ್ಲಿ, ಇಬ್ಬರು ಆಟಗಾರರು ಸೆಂಚುರಿ ಹತ್ರ ಹತ್ರ ಬಂದಂಥ ಸಂದರ್ಭದಲ್ಲಿ ಹೊಟ್ಟೆಗಿಚ್ಚು ಅಂತ ಹೇಳ್ತಾರಲ್ಲ, ಅದಕ್ಕೆ ಈ ಪಂದ್ಯ ಸಾಕ್ಷಿ ಆಗಿತ್ತು. ಭಾರತದ ಆಟಗಾರರು ಇನ್ನೇನು ಸೆಂಚುರಿ ಬಾರಿಸ್ತಾರೆ ಅನ್ನುವಂಥ ಹೊಟ್ಟೆಗಿಚ್ಚಿನಿಂದ ಸ್ಟೋಕ್ಸ್ ಪಂದ್ಯವನ್ನ ಡ್ರಾ ಮಾಡಿಕೊಳ್ಳೋಣ ಅಂತ ಹ್ಯಾಂಡ್ ಶೇಕ್ ಮಾಡೋದಕ್ಕೆ ಬರ್ತಾರೆ. ಆದರೆ ಭಾರತದ ಆಟಗಾರರು ಒಪ್ಪೋದಿಲ್ಲ. ಮುಂದೆ ಏನೆಲ್ಲ ನಡೀತು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಸ್ಟೋಕ್ಸ್ ಎಲ್ಲಿವರೆಗೆ ಬಂದು ಹೇಳ್ತಾರೆ ಅಂದ್ರೆ ಜಡೇಜಾ ಅವರಿಗೆ, ಅರೆ ಹ್ಯಾರಿ ಬ್ರೂಕ್ ಎಸೆತದಲ್ಲಿ ನಿಮಗೆ ಸೆಂಚುರಿ ಬಾರಿಸಬೇಕಾ ಅಂತ ಹೇಳಿಬಿಡ್ತಾರೆ. ಆದರೂ ಕೂಡ ಕೇಳೋದಿಲ್ಲ. ಭಾರತದ ಆಟಗಾರರು ಇಬ್ಬರು ಕೂಡ ಸೆಂಚುರಿ ಬಾರಿಸ್ತಾರೆ. ವಾಷಿಂಗ್ಟನ್ ಸುಂದರ್ ಸೆಂಚುರಿ ಬಾರಿಸಿದ್ರೆ ಜಡೇಜಾ ಕೂಡ ಸೆಂಚುರಿ ಬಾರಿಸಿ ಭಾರತಕ್ಕೆ ದೊಡ್ಡ ಮಟ್ಟಿನ ಒಂದು ರೀತಿಯ ಗೆಲುವು. ನಾನು ಇದನ್ನ ಡ್ರಾ ಅಂತ ಖಂಡಿತವಾಗಿ ಹೇಳೋದಿಲ್ಲ, ಯಾಕಂದ್ರೆ ಸೋಲುವ ಪಂದ್ಯವನ್ನ ಭಾರತ ಡ್ರಾ ಮಾಡಿದೆ. ಆಂಗ್ಲರ ಅಹಂಕಾರವನ್ನ ಇಳಿಸಿಬಿಟ್ಟಿದೆ. ನಾವೇ ಗೆದ್ದು ಬಿಡ್ತೀವಿ, ಭಾರತದ ಆಟಗಾರರು ಇಂಜುರಿ ಆಗಿದ್ದಾರೆ, ಪಿಚ್ ನಮಗೆ ಬೇಕಾದ ತರ ಬಿಹೇವ್ ಮಾಡ್ತಾ ಇದೆ, ಈ ಮ್ಯಾಚನ್ನ ಗೆದ್ದೇ ಬಿಟ್ವಿ ಅಂತ ಇಂಗ್ಲೆಂಡ್ ಅಂದುಕೊಂಡಿತ್ತು. ಆದರೆ ಭಾರತ ಈ ಲೆಕ್ಕಾಚಾರವನ್ನ ಉಲ್ಟಾ ಮಾಡಿದೆ. ಇನ್ನೂ ಕೂಡ ಸರಣಿ ಜೀವಂತವಾಗಿದೆ. ಎರಡು ಒಂದರಿಂದ ಇಂಗ್ಲೆಂಡ್ ಮುನ್ನಡೆಯಲ್ಲಿ ಇರಬಹುದು. ಆದರೂ ಕೂಡ ಭಾರತ ದಿಟ್ಟ ಮಟ್ಟದ ಹೋರಾಟ ಮಾಡ್ತಾ ಇದೆ. ಇನ್ನೂ ಕೂಡ ಅವಕಾಶ ಇದೆ. ಕೊನೆಯ ಮ್ಯಾಚ್ನಲ್ಲಿ ಭಾರತ ಗೆಲುವು ಸಾಧಿಸಿದ್ರೆ ಇಂಗ್ಲೆಂಡ್ನ ಈ ಐತಿಹಾಸಿಕ ಸರಣಿಯಲ್ಲಿ ಸಮಬಲವನ್ನ ಸಾಧಿಸಬಹುದು. ಭಾರತದ ಈ ದಿಟ್ಟ ಹೋರಾಟದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.